77ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಆಕರ್ಷಣ್ ಇಂಡಸ್ಟ್ರೀಸ್ ಪುತ್ತೂರು ಸಮರ್ಪಿಸುತ್ತಿದೆ ವಿಶೇಷ ಕೊಡುಗೆಗಳನ್ನು. ಜೊತೆಗೆ ಸೈನಿಕರಿಗಾಗಿ ಇನ್ನೂ ಹೆಚ್ಚಿನ ರಿಯಾಯಿತಿಗಳನ್ನು. ಆಗಸ್ಟ್ 10ರಿಂದ 14ರವರೆಗೆ ಕೇವಲ 5 ದಿನಗಳು ಮಾತ್ರ. ರೆಡಿವಾಲ್ ರೆಡಿಮೇಡ್ ಕಾಂಪೌಂಡ್ ಬುಕ್ ಮಾಡಿ ಉಚಿತವಾಗಿ ಅಳವಡಿಸಿಕೊಳ್ಳಿ ಮತ್ತು ಬೇಲಿ ಕಂಬಗಳು, ಪೆಪ್ಪರ್ ಪೋಲ್ ಬುಕ್ ಮಾಡಿ ಸಾಗಾಟದ ವೆಚ್ಚವನ್ನು ಉಚಿತವಾಗಿ ಪಡೆಯಿರಿ. ಆಕರ್ಷಣ್ ರೆಡಿವಾಲ್ ನಿಮ್ಮ ಮನೆಗೆ ಕಾಂಪೌಂಡ್ ನಿರ್ಮಿಸಿ ಕೇವಲ 2 ದಿನಗಳಲ್ಲಿ. ಪ್ರೀ ಸ್ಟ್ರೆಸ್ಡ್ ಟೆಕ್ನಾಲಜಿಯೊಂದಿಗೆ ತಯಾರಿಸಿದ ರೆಡಿವಾಲ್ ರೆಡಿಮೇಡ್ ಕಾಂಪೌಂಡ್ ಇಂದೇ ಆರ್ಡರ್ ಮಾಡಿ. ಪೆಪ್ಪರ್ ಪೋಲ್ ಕಾಳುಮೆಣಸು ಕೃಷಿಯನ್ನ ವಿಯೆಟ್ನಾಂ ಮಾದರಿಯಲ್ಲಿ ಮಾಡುವಿರಾ? ಹಾಗಾದರೆ ಇದಕ್ಕೆಂದೇ ಸಿದ್ಧಪಡಿಸಿದ ಅಗತ್ಯಕ್ಕೆ ತಕ್ಕಂತೆ ಎತ್ತರ ಮಾಡಬಹುದಾದ 14 ಫೀಟ್ನ ಸಿಮೆಂಟ್ ಕಂಬಗಳು ನಿಮಗಾಗಿ ಲಭ್ಯ. ಫೆನ್ಸಿಂಗ್ ಪೋಲ್ ನಿಮ್ಮ ಭೂಮಿಗೊಂದು ಪರಿಪೂರ್ಣ ಬೌಂಡರಿ ನಿರ್ಮಿಸಿ ಪ್ರಾಣಿಗಳ ಕಳ್ಳರ ಕಾಟದಿಂದ ಮುಕ್ತಿ ಹೊಂದಿರಿ. ಸದೃಢ ಗುಣಮಟ್ಟದ ಪ್ರೀಸ್ಟ್ರೆಸ್ಡ್ ಟೆಕ್ನಾಲಜಿಯ ಕಾಂಕ್ರೀಟ್ ಬೇಲಿ ಕಂಬಗಳನ್ನು ಇಂದೇ ಆರ್ಡರ್ ಮಾಡಿ. 5 ಫೀಟ್, 5.5 ಫೀಟ್, 6 ಫೀಟ್, 7 ಫೀಟ್, 8 ಫೀಟ್ನಿಂದ 14 ಫೀಟ್ವರೆಗೆ ಲಭ್ಯ. ಡ್ರ್ಯಾಗನ್ ಸ್ಟ್ಯಾಂಡ್ ವಿದೇಶದಲ್ಲಿ ಮಾತ್ರ ಸಿಗುತ್ತಿದ್ದ ಡ್ರ್ಯಾಗನ್ ಫ್ರೂಟ್ ಇದೀಗ ನಿಮ್ಮ ಮನೆಯಂಗಳದಲ್ಲೂ ಮಾಡುವ ಯೋಚನೆಯಲ್ಲಿದ್ದೀರಾ? ಇದಕ್ಕೆಂದೇ ನಿರ್ಮಿಸಿದ ಡ್ರ್ಯಾಗನ್ ಫ್ರೂಟ್ ಸ್ಟ್ಯಾಂಡನ್ನು ಇಂದೇ ಆರ್ಡರ್ ಮಾಡಿ. ಆಕರ್ಷಣ್ ರೆಡಿ ಹೋಮ್ ನಿರ್ಮಿಸಿ ಕೇವಲ ಒಂದೇ ವಾರದಲ್ಲಿ. ಫಾರ್ಮ್ ಹೌಸ್, ಕೆಲಸಗಾರರಿಗೆ ಮನೆ, ಹೋಮ್ ಸ್ಟೇ ಮುಂತಾದವುಗಳಿಗೆ ಯೋಗ್ಯವಾದ ಸದೃಢವಾದ concrete ready home. Akarshan industries 30 ವರ್ಷಗಳತ್ತ ಸದೃಢ ಹೆಜ್ಜೆ. Industrial area, Mukrampady, Puttur, Dakshina Kannada, Mangaluru. Website www.akarshan.in. ವಿವರಗಳಿಗಾಗಿ ಕರೆ ಮಾಡಿ 6364143375.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.